ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ತಾಂಡವ್ನ ಕುತಂತ್ರ ಭಾಗ್ಯಗೆ ಗೊತ್ತಾಗಿದೆ. ಭಾಗ್ಯ ಏನು ಮಾಡ್ಬೋದು? ಖಂಡಿತ ಸಾಕಷ್ಟು ಸವಾಲುಗಳನ್ನು ಎದುರಿಸೋ ನಡುವೆ ಶ್ರೇಷ್ಠ ಏನಾದರೂ ಅಂತ ಇದ್ರ ಹಿಂದೆ ಇರ್ತಕ್ಕಂಥ ಸೂತ್ರಧಾರಿ ಅನ್ನೋದು ಗೊತ್ತಾದರೆ ಖಂಡಿತ ಭಾಗ್ಯ ಸುಮ್ಮನಿರ್ತಾರೆ, ಖಂಡಿತ ಸುಮ್ಮನಿರೋ ಮಾತೇ ಇಲ್ಲ. ಅದರ ನಡುವೆ ಸಾಕಷ್ಟು ವಿಷಯಗಳು ನಡೆದು ಜರುಗೋಗ್ತದೆ. ಈ ಕಡೆ ಯಾವಾಗ ಭಾಗ್ಯ ಮಗಳು ತನ್ವಿ ತಾಂಡವ್ ಹತ್ರ 80,000 ರೂಪಾಯಿ ಫೀಸನ್ನು ಕಟ್ಟಿಸ್ಕೊಂಡ್ರು ಇಲ್ಲಿ ಶ್ರೇಷ್ಠ ಉರ್ದು ಹೋಗ್ಬಿಡ್ತಾಳೆ. ಈ ಕಡೆ ತಾಂಡವ್ ನನ್ನ ಮಗಳಿಗೆ ದುಡ್ಡು ಕಟ್ಟೋದ್ರಲ್ಲಿ ಏನು, ನಂದು ಕೂಡ ಶೀರಿದೆ ಅಲ್ವಾ, ನಾನು ನನ್ನ ಮಗಳ ಕಟ್ತೀನಿ, ನನ್ನ ಮಗಳು ನನ್ನ ವಿಶ್ವಕ್ಕೆ ಎಂಟ್ರಿ ಕೊಡಬೇಡ ಅಂತ ಶ್ರೇಷ್ಠಗೆ ತಾಕೀತು ಮಾಡಿರ್ತಾರೆ. ಆದರೂ ಕೂಡ ಶ್ರೇಷ್ಠ ಸುಮ್ಮನಿರ್ಲಾರ್ದೆ ಭಾಗ್ಯ ಮನೆಗೆ ಎಂಟ್ರಿ ಕೊಡ್ತಾಳೆ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ ನಿಮಗೆ? ಏನು ಅನ್ಕೊಂಡಿದ್ರ? ಮತ್ತೊಬ್ಬರ ಮನೆ ಭಿಕ್ಷೆ ಎತ್ತೋಕೆ ನಾಚಿಕೆ ಆಗೋದಿಲ್ವಾ? ಸ್ವಾಭಿಮಾನ ಅದು ಇದು ಅಂತ ಮೆರೀತೀಯ, ನೋಡಿದ್ರೆ ಹಗ್ಲಲ್ಲೇ ದರೋಡೆ ಮಾಡ್ತಿದ್ಯಾ, ನನ್ನ ಮನೆ ಕೊಳ್ಳೆ ಹೊಡಿತಿದ್ಯಾ ನೀನು ಅಂತ ಭಾಗ್ಯ ಕೇಳ್ತಿದ್ರೆ, ನನ್ನ ಮನೆನೇ ಕೊಳ್ಳೆ ಹೊಡ್ಕೊಂಡು ಹೋಗಿ ಇನ್ನೇನು ಉಳ್ಕೊಂಡಿದೆ ಅಂತ ಬಂದಿದ್ಯಮ್ಮ ಅಂತ ಹೇಳಿ ಭಾಗ್ಯ ಕೇಳ್ತಿದ್ದಾರೆ. ಹೌದೌದು, ಏನು ಕೊಳ್ಳೆ ಹೊಡ್ಕೊಂಡು ಹೋಗಿರೋದು, ನೀನು ನನ್ನ ಮನೆ ಕೊಳ್ಳೆ ಹೊಡೆದಿದ್ಯಾ, ನಾಚಿಕೆ ಆಗಲ್ವಾ? ಮಕ್ಳನ್ನ ಬಿಟ್ಬಿಟ್ಟು ಈ ರೀತಿ ಭಿಕ್ಷೆ ಬೇಡ್ಕೊಂಡು ದುಡ್ಡು ವಸೂಲಿ ಮಾಡ್ತಿದ್ಯಲ್ಲ ಅಂತ ಹೇಳಿ ಶ್ರೇಷ್ಠ ಹೇಳ್ತಿದ್ದಾಗೆ ಭಾಗ್ಯ ಎಲ್ಲರೂ ಕೂಡ ಸಿಡಿದು ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಈ ರೀತಿಯೆಲ್ಲ ಮಾತಾಡೋಕೆ ದೌಲತ್ತು ತೋರ್ಸೋಕ್ಕೂ ಮುನ್ನ ಮತ್ತೊಬ್ರು ಮನೆಗೆ ಕನ್ನ ಹಾಕೋದನ್ನ ನಿಲ್ಲಿಸುವಂತಿದ್ದಾರೆ. ಈ ಕಡೆ ಏನ್ ಮಾತಾಡ್ತಿದ್ಯಾ ನೀನು, ಮೊದಲು ನನ್ನ ಮನೆಯಿಂದ ಹೊರಡ್ತಾ ಇರುವಂತ ಕುಸುಮ ಅವ್ರು ಹೇಳಿದ್ರೆ ಈ ಮನೆ ತಾಂಡವ್ ಮನೆ, ನಾನು ತಾಂಡವ್ ಮನೆಗೆ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ. ಅದಕ್ಕೂ ಮುನ್ನ ಇದು ನನ್ನ ಮಾವನ್ ಜಾಗ ಅಂತ ಭಾಗ್ಯ ನೆನಪು ಮಾಡ್ತಾರೆ. ಇಲ್ಲಿ ಎಷ್ಟೆಲ್ಲ ಕಾನ್ವರ್ಸೇಷನ್ ನಡೆದ್ರು ಕೂಡ ನೀನ್ ಮನೆ ಹಾಳಿ ಭಾಗ್ಯ ಗಂಡನ್ ಕಣ್ಣು ಹಾಕಿ ಅವ್ರ ಸಂಸಾರನ ಹಾಳು ಮಾಡಿದ್ ನಿನಗೇನಿದೆ ರೈಟ್ಸು ಮಾತನಾಡೋಕೆ? ಅವಳು ಅವ್ರ ಅಪ್ಪನ ಹತ್ರ ಕೇಳಿದ್ರು, ಅವರಪ್ಪ ಮಗ್ಳಿಗೆ ದುಡ್ಡು ಕೊಟ್ರು, ನಿನಗೇನು ಕಟ್ಕೊಂಡು, ಅವಳ ಗಂಡ ಅವಳು ಇಷ್ಟ, ನೀನ್ ಯಾರು ಕೇಳೋದಕ್ಕೆ ಅಂತ ಕುಸುಮ ಅವ್ರು ಹೇಳ್ತಿದ್ರೆ, ಯಾರು ಅಂದ್ರೆ ಯಾವಾಗ ಭಾಗ್ಯಗೆ ಮತ್ತೆ ಅವ್ರ ನಡುವೆ ಡಿವೋರ್ಸ್ ಆಯ್ತು ಆಗ್ಲೇ ಅವರಿಬ್ಬರ ನಡುವೆ ಸಂಬಂಧ ಇಲ್ಲ. ನಾನು ತಾಂಡವ್ನ ಹೆಂಡತಿ, ನನಗೆ ರೈಟ್ಸ್ ಇರೋದು, ಅವಳಿಗಲ್ಲ ಅಂತ ಹೇಳ್ತಿದ್ದಾರೆ. ಜೊತೆಗೆ ತಾಂಡವ್ನ ಪೈಸೆ ಪೈಸೆ ಕೂಡ ಲೆಕ್ಕ ಹಾಕ್ತೀನಿ, ಎಲ್ದು ಇನ್ಯಾರಿಗೂ ಹರ್ದ ಹಂಚೋಗೋದಕ್ಕೆ ಬಿಡೋದಿಲ್ಲ, ತಾಂಡವ್ ಕಷ್ಟಪಟ್ಟು ಸಂಪಾದನೆ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ಜೊತೆಗೆ ಇವತ್ತು ಮಗ ಅದು ಇದು ಅಂತಿದ್ರಲ್ಲ, ಅವತ್ತು ಮನೆ ಬಿಟ್ಟು ಹೋಗ್ಬೇಕಿದ್ರೆ ನಿಮ್ಮ ಮಗ ಅನ್ನೋ ಪ್ರೀತಿ ಎಲ್ಗೆ ಹೋಗಿತ್ತು ಅಂತ ಹೇಳಿ ಕೂಡ ಕೇಳ್ತಿದ್ದಾಳೆ ಶ್ರೇಷ್ಠ. ನಿನ್ನ ಮಾತೆಲ್ಲ ಅತಿ ಆಗ್ತದೆ ಅಂತ ಹೇಳಿ ಕುಸುಮ ಅವರು ಹೋಗಿದ್ದೆ. ಈ ಕಡೆ ಸುನಂದ್ ಅವರು ನನ್ನ ಮಗಳು ಬದುಕಿಗೆ ಹಾಳು ಮಾಡೋಕ್ ಬರ್ತೀಯ, ಅವರಪ್ಪ ಮಗಳು ಅವ್ರಿಷ್ಟ, ನೀನ್ಯಾರೇ ತಲೆ ಹಾಕೋದಕ್ಕೆ ಅಂತ ಕೇಳ್ತಿದ್ದಾಗೆ ಶ್ರೇಷ್ಠ ಸಿಡಿದ ತಕ್ಷಣ ಶ್ರೇಷ್ಠನೇ ಕೆಳಗಡೆ ದಬ್ಬ ಬಿಡ್ತಾರೆ ಸುನಂದ. ಅತ್ತ ಕಡೆ ಕುಸುಮ ಅವರಂತೂ ತಾಂಡವ್ಗೆ ಕಾಲ್ ಮಾಡಿದ್ದ, ಏನಪ್ಪ ಮಹಾರಾಯ ಮಗಳಿಗೆ ದುಡ್ಡು ಕೊಡು ಅಂತ ನಾವು ಕೇಳಿದ್ವ, ದುಡ್ಡು ಕಟ್ಟುದು ಕಟ್ಬಿಟ್ಟು ಬಂದು ವಸೂಲಿ ಮಾಡಿಸೋಕೆ ಶ್ರೇಷ್ಠನ ನಮ್ಮ ಮನೆ ಕಳ್ಸಿದ್ಯಲ್ಲ, ನೀನು ಮಾಡ್ತಿರೋದು ಸರಿನಾ ಅಂತ ಹೇಳಿ ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಮ್ಮ ನಂಗೇನೋ ಗೊತ್ತೇ ಇಲ್ಲ, ನನ್ನೇನು ಕೇಳ್ತಿದ್ಯಾ, ನನ್ಗೆ ಯಾವುದೇ ರೀತಿಲೂ ಗೊತ್ತಿಲ್ಲ, ನಾನು ಶ್ರೇಷ್ಠನ ಕಳಿಸಿಲ್ಲ ನಿಜವಾಗ್ಲೂ ಅಂದಾಗ ನೀನೇನು ಮಾಡ್ತೀಯೋ ಗೊತ್ತಿಲ್ಲ, ಬಂದು ಇಲ್ಲಿ ಹಾದಿರಂಬ ಬೀದಿರಂಬ ಮಾಡ್ತಿದ್ದಾರೆ, ಮೊದಲು ಹೇಳ್ಕೊಂಡು ಹೋಗುವ ಅಂತ ಹೇಳಿ ಕುಸುಮ ಅವರು ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ ಟ್ರಿಗರ್ ಆಗ್ತಾರೆ. ಏನಪ್ಪ ಇದು, ಇವಳನ್ನ ನಾನು ಹೋಗು ಅಂದಿನ ಏನೇನು ಮಾಡ್ತಾಳೆ ಇವಳು, ಏನು ಮಾಡ್ಕೊಂಡು ಸಾಯ್ಲಿ ನಾನು ಅಂತ ಹೇಳಿ ಇಲ್ಲಿ ತನ್ನ ಮನೆ ಕಡೆ ಹೊರಟು ಬರ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಕೂಗಾಡ್ತಿದ್ದಾರೆ, ಕಿರ್ಚಾಡ್ತಿದ್ದಾರೆ.
ಈ ಕಡೆ ಧರ್ಮ ಅಂಕಲ್ ಕೂಡ ಇಲ್ಲಿ ಶ್ರೇಷ್ಠಾಗೆ ಮಾತನಾಡ್ತಿದ್ದಾರೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಭಾಗ್ಯ ಅಂತ ಕೆಲಸ ಮಾಡುವುದಿಲ್ಲ, ಅವಳು ಸ್ವಾಭಿಮಾನಿ ಹೆಣ್ಮಗಳು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ ಅಂತೂ ಗೊತ್ತಾಗ್ತದೆ ಹೇಗೆ ಮಕ್ಕಳನ್ನ ಬಿಟ್ಟು ದುಡ್ಡು ವಸೂಲಿ ಮಾಡ್ತಿರೋದು ಕಣ್ಮುಂದೆನೇ ಕಾಣಿಸ್ತದೆ ಅಂತ ಹೇಳಿ ಕೂಡ ಮಾತನಾಡ್ತಿದ್ದಾರೆ. ಇದರ ನಡುವೆ ಈ ಭಾಗ್ಯ ಎಂಥ ಕಳ್ಳಾಟ ನಾಟಕ ಮಾಡ್ತಿದ್ದಾಳೆ ಅಂತ ಗೊತ್ತಿಲ್ವಾ? ಮಕ್ಕಳನ್ನ ಚೂ ಬಿಟ್ಟು ದುಡ್ಡು ಹೊಡಿತಿದ್ದಾಳೆ ಅಂತದ್ದಾಗ ತಾಂಡವ್ ಬರ್ತಾರೆ. ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು ಅಂದಾಗ, ನೀನು ಗೊತ್ತಿಲ್ಲ ತಾಂಡವ್, ನಿಜವಾಗ್ಲೂ ನೀನು ಸುಮ್ಮನಿರು, ಎಲ್ಲರ ಅಸಲಿ ಮುಖನ ಬಯಲು ಮಾಡ್ತೀನಿ ಅಂತಿದ್ರೆ ಈ ಕಡೆ ಭಾಗ್ಯ ಎಂತವಳು ಗೊತ್ತಾ, ಎಂತ ನೌಟಂಕಿ ಆಟ ಆಡ್ತಿದ್ದಾಳೆ ಗೊತ್ತಾ ಅಂತಿದ್ದಾಗೆ ತಾಂಡವ್ ರಪ್ಪಂತ ಕೆನ್ನೆಗೆ ಬಾರಿಸೇ ಬಿಡ್ತಾರೆ. ಈ ಕಡೆ ಕೆನ್ನೆಗೆ ಬಾರಿಸ್ತಿದ್ದಾಗೆ ಎಲ್ರಿಗೂ ಬೇಗ ಶಾಕ್ ಆಗುತ್ತೆ, ಏನಪ್ಪ ಆ ಭಾಗ್ಯಗೋಸ್ಕರ ತಾಂಡವ್ ಕೆನ್ನೆಗೆ ಬಾರಿಸ್ಬಿಟ್ರ ಅಂತ. ಈ ಕಡೆ ಶ್ರೇಷ್ಠ ನೀನು ಮಾಡ್ತಿರೋದು ಸರಿ ಇಲ್ಲ ತಾಂಡವ್, ನನಗೆ ಹೊಡಿತೀಯ ಅಂದಾಗ ಇನ್ನೇನು ಮಾಡಬೇಕು ನಿನಗೆ ಅಂತ ಕೇಳ್ತಿದ್ದಾರೆ. ಜೊತೆಗೆ ನನ್ನ ಮಗಳು ನನ್ನ ಇಷ್ಟ, ನಾನು ಕೊಡ್ತೀನಿ, ಅವಳನ್ನ ನೋಡ್ಕೊಳ್ಳೋದು ನನ್ನ ಅಪ್ಪ ಅಮ್ಮನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಶ್ರೇಷ್ಠ ಅಂತೂ ಫುಲ್ ಕೋಪ ಮಾಡಿಕೊಂಡು ಕೆಂಡಾಮಂಡಲ ಆಗಿದೆ. ಈ ಕಡೆ ಏನಪ್ಪ ಮಹಾರಾಯ, ಇವಳನ್ನ ಚೂ ಬಿಟ್ಟು ದುಡ್ಡು ವಸೂಲಿ ಮಾಡೋದಕ್ಕೆ ಬಂದಿದ್ಯಾ, ನಿನ್ನನ್ನು ಕೇಳಿದ್ವಾ ನಾವು ಅಂತ ಹೇಳಿ ಇಲ್ಲಿ ಕುಸುಮ ಅವ್ರು ಹೇಳ್ತಿದ್ದಾಗ ಈ ಕಡೆ ಇಲ್ಲ ಅಮ್ಮ ಅಂತ ಹೇಳಿ ಇಲ್ಲಿ ಶ್ರೇಷ್ಠನ ಎಳ್ಕೊಂಡು ಹೊರಗಡೆ ಕರ್ಕೊಂಡು ಬರ್ತಾರೆ. ಏನ್ ತಾಂಡವ್, ಏನ್ ಮಾಡ್ತಿದ್ಯಾ, ಅವ್ರ ಮುಂದೆ ನನ್ಗೆ ಅವಮಾನ ಮಾಡ್ತಿದ್ಯಾ, ನೀನ್ ಮಾಡ್ತಿರೋದು ಎಷ್ಟು ಸರಿ ಅಂದಾಗ ನೀನ್ ಮಾಡಿದ್ ಎಷ್ಟು ಸರಿ, ನಾನು ಇಲ್ಲಿಗೆ ಬಾ ಅಂತ ಹೇಳಿದ್ನ. ಇವಾಗ ನಾನು ಏನೋ ಇಮೇಜ್ನ ಮಾಡ್ಕೋಬೇಕು ಅನ್ಕೊಂಡಿದ್ದೆ, ಇಮೇಜ್ನೆಲ್ಲ ಡ್ಯಾಮೇಜ್ ಮಾಡ್ಬಿಟ್ಟಿಯಲ್ಲ ನೀನು. ಈಗ ನನ್ನ ಅಮ್ಮ ಎಲ್ಲ ಏನು ಅನ್ಕೊಂಡಿರ್ಬೇಡ, ಒಂದು ಹೇಳ್ತದನ್ನು ಕೇಳಿಸ್ಕೋ ಶ್ರೇಷ್ಠ, ಆ ಭಾಗ್ಯ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯೆಲ್ಲ ಮಕ್ಕಳನ್ನ ಚೂ ಬಿಟ್ಟು ದುಡ್ಡು ವಸೂಲಿ ಮಾಡೋದೆಲ್ಲ ಇಲ್ಲ. ಇಷ್ಟು ವರ್ಷ ನಾನು ಅವಳ ಜೊತೆ ಇದ್ದೀನಿ, 17 ವರ್ಷ ನಂಗೆ ಅವಳು ಏನು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ ಅಂದಾಗ, ಹೋ ಯಾಕಪ್ಪ ನಿನಗೆ ಅವಳ ಮೇಲೆ ಪ್ರೀತಿ ಆಗ್ತಿದ್ಯಾ, ಭಾಗ್ಯ ಪರ ಬ್ಯಾಟಿಂಗ್ ಮಾಡ್ತಿದ್ಯಾ, ಹೋ ಯಾಕೆ ನಾನು ಅಡುಗೆ ಮಾಡಲ್ಲ ಅದು ಇದು ಅಂತ ನಾನು ಸಾಕಾಗ್ಬಿಟ್ನಾ, ಅದಕ್ಕೆ ಮನೆ ಸೇರ್ಕೊಳ್ಳೋಣ ಅಂತ ಭಾಗ್ಯ ಪರ ಬ್ಯಾಟಿಂಗ್ ಮಾಡಿ ನಾನು ಕೆನೆಗೆ ಬಾರಿಸಿದ್ಯಾ ಅಂತ ಶ್ರೇಷ್ಠ ಹೇಳ್ತಿದ್ದಾಗೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ನನಗೆ ಆ ಭಾಗ್ಯ ಕಂಡ್ರೆ ಇಷ್ಟ ಇಲ್ಲ, ಆದರೆ ಆ ಭಾಗ್ಯ ಯಾವತ್ತೂ ಕೂಡ ಈ ರೀತಿ ಕೇಳೋಳಲ್ಲ ಅಂತ ಹೇಳ್ತಿದ್ದೀನಿ, ಅವಳ ಕ್ಯಾರೆಕ್ಟರ್ ಏನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ತಾಂಡವ್ ಹೇಳ್ತಿದ್ರೆ ಅತ್ತ ಕಡೆ ಏನದು ಭಾಗ್ಯಗೋಸ್ಕರ ತಾಂಡವ್ ಕೈ ಮಾಡ್ದ ನೋಡಿದ್ರ ನಮ್ಮ ಮಗನಲ್ಲಿ ಎಷ್ಟೆಲ್ಲ ಬದಲಾವಣೆ ಆಗಿದೆ ಅಂತ ಕುಸುಮವ್ರು ಹೇಳ್ತಿದ್ರೆ ನನಗಂತೂ ಇದು ಯಾವುದನ್ನ ಕೂಡ ನಂಬೋಕ್ಕಾಗೋದಿಲ್ಲ ಅಂತ ಧರ್ಮ ಅಂಕಲ್ ಹೇಳ್ತಾರೆ. ಈ ಕಡೆ ಪೂಜಾ ಅಂತೂ ಇಲ್ಲ, ಇದೆಲ್ಲ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಇಬ್ರು ಕೂಡ ಬಂದಿದ್ದಾರೆ, ಅದೇ ಪ್ರಕಾರವಾಗಿ ಇಲ್ಲಿ ನಟನೆ ಮಾಡ್ತಿದ್ದಾರೆ ಅಂದಾಗ ಖಂಡಿತ ಇಲ್ಲ, ನಿಮ್ಮ ಭಾವ ಏನು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ, ಅವ್ರಿಗೆ ನನ್ನನ್ನು ಕಂಡ್ರೆ ಆಗದೆ ಇರ್ಬೋದು, ಆದರೆ ಮಕ್ಕಳಿಗೆ ದುಡ್ಡು ಕೊಟ್ಟು ಅದನ್ನು ವಸೂಲಿ ಮಾಡೋದಕ್ಕೆ ಇನ್ನೊಬ್ರನ್ನ ಕಳಿಸ್ತಾರೆ ಅಂತ ನಾನಂತೂ ಅದನ್ನು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ತುಂಬ ಚೆನ್ನಾಗಿ ಭಾಗ್ಯ ಗಂಡನ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದು ದೊಡ್ಡ ವಿಷಯ ಆಗಿ ಕಾಣಿಸ್ತಿಲ್ಲ. ಬಟ್ ಇಲ್ಲಿ ತಾಂಡವ್ ಭಾಗ್ಯ ಏನು ಅನ್ನೋದನ್ನ ಅಷ್ಟು ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ರು ಕೂಡ ಭಾಗ್ಯ ಮೇಲೆ ಪ್ರೀತಿ ಇಲ್ಲ ಅನ್ನೋದೇ ನಿಜವಾದ ಸೂಚಕ ಸ್ಥಿತಿ ಅಂತಾನೆ ಹೇಳ್ಬಹುದು, ಶೋಚನೀಯ ಸ್ಥಿತಿ ಅಂತಾನೆ ಹೇಳ್ಬಹುದು. ಇತ್ತ ಕಡೆ ಶ್ರೇಷ್ಠ ಅಂತೂ ಹಾಗಿದ್ರೆ ನೀನು ಏನು ಮಾತಾಡ್ತಿದ್ಯಾ ತಾಂಡವ್ ಅಂದಾಗ, ನಾನು ಕರೆಕ್ಟಾಗೇ ಮಾತಾಡ್ತಿದ್ದೀನಿ ಶ್ರೇಷ್ಠ. ನನ್ನ ಅಮ್ಮನ ಹೋಗಿ ಅಪ್ಪ ಅಮ್ಮನ ಸಮಾಧಾನ ಮಾಡಬೇಕು, ಅವ್ರು ಎಷ್ಟು ಕೋಪ ಮಾಡ್ಕೊಂಡು ಬೇಜಾರು ಮಾಡಿಕೊಂಡ್ರು ಅಂತ ಅಂದ್ಕೊಂಡು ಹೋಗಬೇಕು. ಬಟ್ ಎಲ್ಲರೂ ಕೂಡ ಕೆಳಗಡೆನೆ ಬರ್ತಾರೆ. ಅಮ್ಮ ಅದು ಅಂತದ್ದಾಗೆ ನೀನು ಅದೆಲ್ಲ ಮಾತಾಡಬೇಡ, ನೀನು ನಿಜವಾಗ್ಲೂ ಕೂಡ ಆ ರೀತಿ ಇದ್ದರೆ ಈ ಶ್ರೇಷ್ಠನ ಬಿಟ್ಟು ಬಾ ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಹತ್ರ ಮಾತಾಡ್ತಿದ್ದಾಗೆ, ನನ್ನಪ್ಪ ಅಮ್ಮ ನನ್ನ ಮಕ್ಕಳು ಯಾವತ್ತೂ ಕೂಡ ನನಗೆ ಫಸ್ಟ್ ಪ್ರಯಾರಿಟಿನೇ, ಅವ್ರಿಗೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಶ್ರೇಷ್ಠನ ಹೊರಗಡೆ ಇಳ್ಕೊಂಡು ಬರ್ತಾರೆ. ಹೋಗು ಅಂತಂದರೆ ಏನು ಮಾತಾಡ್ತಿದ್ಯಾ ತಾಂಡವ್, ನಾನು ಹೋಗುದಾ, ನೀನು ಬರಲ್ವಾ ಅಂದಾಗ, ಇಲ್ಲ, ನಮ್ಮ ಹೇಳಿದ್ ಕೇಳಿಸ್ಕೊಳ್ಳಿಲ್ವಾ, ನಾನು ನಿನ್ನ ಕರ್ಕೊಂಡು ಬಂದಿದ್ದೆ ನಿನ್ನನ್ನು ಬಿಟ್ಟು ನಾನು ಮನೆಗೆ ಹೋಗೋಕೆ ಅಂತ ಹೇಳ್ತಿದ್ದಾರೆ. ಶ್ರೇಷ್ಠಗೆ ಶಾಕ್ ಆಗುತ್ತೆ. ಫೈನಲಿ ನನಗೆ ನನ್ನ ಅಪ್ಪ ಅಮ್ಮ ಮಕ್ಕಳು ಅನ್ನೋದು ಬಂದರೆ ನಾನು ಯಾವತ್ತೂ ಅವ್ರನ್ನೇ ಆಯ್ಕೆ ಮಾಡ್ಕೋತೀನಿ ಹೊರತು ನಿನ್ನನ್ನಲ್ಲ ಅಂತ ಹೇಳ್ತಾರೆ. ಹಾಗಿದ್ರೆ ನಾನು ಬೇಡವಾ, ನನ್ನ ಮೇಲೆ ಪ್ರೀತಿ ಇಲ್ವಾ ಹಾಗೆ ಹೀಗೆ ಅಂದಾಗ ಸರಿ ಆಯಿತು ಬಾ ಅಂತ ಕರ್ಕೊಂಡು ಬಂದು ಕಾರಲ್ಲಿ ಕೂರಿಸ್ಕೊಂಡು ಹೋಗ್ತಿದ್ದಾರೆ. ನಾನು ನಿನ್ನ ಜೊತೆ ಬರ್ತಿದ್ದೀನಿ ಅಂದರೆ ನಾನು ನಿನ್ನನ್ನು ಎಷ್ಟು ಇಷ್ಟಪಡ್ತೀನಿ ಅನ್ನೋದು ತೋರಿಸ್ತದೆ. ಹಾಗೆ ನಿನ್ನ ಆಯ್ಕೆ ಮತ್ತು ಅಪ್ಪ ಅಮ್ಮ ಮಕ್ಕಳ ಆಯ್ಕೆ ಬಂದರೆ ನನ್ನ ಆಯ್ಕೆ ಅವರಾಗಿರ್ತಾರೆ ಹೊರತು ನೀನಲ್ಲ. ಯಾಕಂದರೆ ನನಗೆ ಭಾಗ್ಯ ಬಗ್ಗೆ ಕೋಪ ಇರೋದೇ ಹೊರತು ಇನ್ನೇನು ಕೂಡ ಅಲ್ಲ ಅಂತಾರೆ. ಹೇಗಾದರೂ ಮಾಡಿ ಭಾಗ್ಯ ನಮ್ಮ ಅಪ್ಪ ಅಮ್ಮನಿಂದ ಕೂಡ ದೂರ ಮಾಡಬೇಕು ಅಂತ ಶ್ರೇಷ್ಠ ಸ್ಕೆಚ್ ಹಾಕ್ತಾ ಇದ್ರೆ, ಆ ಕಡೆ ಭಾಗ್ಯಗೆ ತಾಂಡವ್ ಮೇಲೆ ನಂಬಿಕೆ ಬರ್ತಲ್ಲ. Because Tandav challenge ಮಾಡಿದ್ರು ತನ್ನಿಂದ ಎಲ್ಲರನ್ನದು ಕೂಡ ದೂರ ಮಾಡ್ತೀನಿ ಅಂತ, ಅದಕ್ಕೆ ಆಡ್ತಿರ್ಬೋದು ಅಂತ ಅನ್ನಿಸ್ತದೆ. ಇದರ ನಡುವೆ ಕನಿಕಾ ಮತ್ತು ಶ್ರೇಷ್ಠನೇ ಸೇರಿಕೊಂಡು ನನ್ನ ಕೆಲಸ ಹೋಗ್ಸಿದ್ದು ಅನ್ನೋದು ಶ್ರೇಷ್ಠಗೆ ಭಾಗ್ಯಗೆ ಗೊತ್ತಾದರೆ ಖಂಡಿತ ಶ್ರೇಷ್ಠ ಪಾಲಿಗೆ ಭಾಗ್ಯ ಕಾಡಿ ಆಗೋದಂತೂ ಶತಸಿದ್ಧ.